ಬುಟ್ಟಿ, ಬಕೆಟು, ಜಗ್ಗು, ಚರಿಗಿ, ಕೊಡ ಬಂದಾವ್ ಬರ್ರಿ. ನಿಮ್ಮೂರಿಗೆ ಬಂದತ್ರಿ, ನಿಮ್ ಓಣಿಗೆ ಬಂದತ್ರಿ, ನಿಮ್ ಮನಿ ಬಾಗಿಲಿಗೆ ಬಂದತ್ರಿ. ಯಾರಿಗುಂಟು ಯಾರಿಗಿಲ್ಲ ಬರ್ರಿ. ಅಕ್ಕಾರ, ತಂಗ್ಯಾರ, ಅವ್ವಾರ ಬರ್ರಿ, ತಗೋ ಬರ್ರಿ. ಏನ್ ಬೇಕ್ರಿ? ಲಘು ಲಘು ಬರ್ರಿ, ಇದ ಚಾನ್ಸು, ಈಗ ತಗೋ ಬರ್ರಿ. ಹೋಗಿಂದ ಹಳಹಳ ಮಾಡ್ಕೋಬೇಡ್ರಿ. ಏನ್ ಬೇಕ್ ಎಲ್ಲಾದವ್ ತಗೋ ಬರ್ರಿ, ಬರ್ರಿ ಅಕ್ಕಾರ. ಬುಟ್ಟಿ, ಬಕೆಟು, ಚರಿಗಿ, ಕೊಡ, ಕಸ್ಬರ್ಗಿ, ಜಗ್ಗು ಎಲ್ಲಾದವ್ ಬರ್ರಿ ಬರ್ರಿ. ಯಾರಿಗುಂಟು ಯಾರಿಗಿಲ್ಲ ತಗೋ ಬರ್ರಿ.
ಏನ ನಿಂದ್ರ, ಬುಟ್ಟಿ ನೋಡ್ತೇವಿ, ನಿಂದ್ರ ಒಂದಿಟ.
ಹಾ ಬರ್ರಿ ಅಕ್ಕಾರ, ಏನ್ ಬೇಕ್ ಬರ್ರಿ.
ಬುಟ್ಟಿ ಅದಾವಂತ?
ಹ್ಞೂ ರೀ ಅಕ್ಕಾರ, ಬುಟ್ಟಿ ಅದಾವ್ರಿ. ಎಂತ ಬುಟ್ಟಿ ಬೇಕು ಹೇಳ್ರಿ ನಿಮ್ಗೆ? ದೊಡ್ಡ ಬುಟ್ಟಿ ಅದಾವು, ಸಣ್ಣ ಬುಟ್ಟಿ ಅದಾವು, ಬಾಂಡೆ ಇಡು ಬುಟ್ಟಿ ಅದಾವು, ಎಲ್ಲಾ ತರದ ಬುಟ್ಟಿ ಅದಾವ್ರಿ.
ಬಕೆಟ್ ಬಕೆಟ್ ಅದಾವಂತ?
ಹ್ಞೂ ರೀ ಅಕ್ಕಾರ, ಬಕೆಟ್ನು ಅದಾವ್ರಿ. ಬುಟ್ಟಿ ಅದಾವು, ಬಕೆಟ್ ಅದಾವು, ಮತ್ತ ಇವು ಅದಾವ್ರಿ, ಮರ ಅದಾವು, ಆಮೇಲೆ ಕಸ ತುಂಬು ಮರ ಅದಾವು, ಜಗ್ ಅದಾವು, ಚರಿಗೆ ಅದಾವು, ಕೊಡ ಅದಾವು, ಎಲ್ಲಾ ಅದಾವ ನೋಡ್ರಿ ಅಕ್ಕಾರ. ಏನೇನ್ ಬೇಕು ನೋಡ್ರಿ.
ಬುಟ್ಟಿ ತೋರಿಸ್ಪ, ಒಂದ್ ಸ್ವಲ್ಪ ದೊಡ್ಡವು ತೋರಿಸು, ಸಣ್ಣವು ತೋರಿಸು, ನೋಡ್ತೇವಂತ. ಎಂತಾವದವ ಚಲೋ ಇದ್ರ ತಗೋತೇವಿ.
ಹ್ಞೂ ರೀ ಅಕ್ಕಾರ, ತಡ್ರಿ ತೆಗಿತೀನಿ. ಹಾ ನೋಡ್ರಿ ಅಕ್ಕಾರ, ಇವು ಸಣ್ಣ ಸೈಜ್ ನೋಡ್ರಿ.
ಹಾ ಸಣ್ಣವನ ಇವ? ಚಲೋ ಅದಾವು. ದೊಡ್ಡ ಒಂದೆರಡು ತೆಗಿ. ಕಸ ತುಂಬು ಮರ ಐತಂತ?
ಹ್ಞೂ ರೀ ಅಕ್ಕಾರ, ಅದಾವ್ರಿ.
ಕೊಡ ತೆಗಿಪ ಒಂದೆರಡು ತಮ್ಮ, ನೋಡುನು. ಚಲೋ ಇರ್ಬೇಕು ನೋಡ್ ಕೊಡ, ಒಗದ್ರು ಒಡಿಬಾರ್ದು ಅಂತ ಕೊಡ ಇದ್ರ ತೆಗಿಪ, ನೋಡ್ತಾನ ಒಂದೆರಡು. ಚರಿಗೆ ಅದಾವಂತ ತಮ್ಮ, ತೆಗಿ ಒಂದೆರಡು ಚರ್ಗಿ ನೋಡ್ತಾನಂತ. ಬಕೆಟ್ ತೋರ್ಸಯಪ್ಪ, ಆಗಲಿಂದ ಕೇಳಾಕತ್ತಾನಿ. ಬಕೆಟ್ಗಳು ತೆಗಿ, ನೋಡ್ತಾನ ಒಂದೆರಡು ಬಕೆಟ್. ಇವು ಬಾಂಡೆ ಹಾಕು ಬುಟ್ಟಿ ಅಂತ ಬುಟ್ಟಿ ಅದಾವನ ನಿನ್ ಕಡೆ? ತೆಗಿ ಒಂದೆರಡು ಇದ್ರ ನೋಡುನ್, ತೋರ್ಸು.
ಅಕ್ಕಾರ ಎಲ್ಲಾ ಅದಾವ್ರಿ. ಬಕೀಟ್ ಅದಾವ್ರಿ, ಬುಟ್ಟಿ ಅದಾವ್ರಿ, ಬಾಂಡೆ ಹಾಕು ಬುಟ್ಟಿ ಅದಾವ್ರಿ, ಕೈಪಲ್ಯ ಹಾಕು ಬುಟ್ಟಿ ಅದಾವ್ರಿ, ಆಮೇಲೆ ಚರಿಗಿನೂ ಅದಾವ್ರಿ, ಕಸ ತುಂಬುದು ಇದು ರೀ ಮರ ಅದು ಐತ್ರಿ, ಎಲ್ಲಾ ಅದಾವ್ರಿ. ಒಬ್ಬೊಬ್ರ ಕೇಳ್ರಿ ಅಕ್ಕಾರ, ಒಬ್ಬೊಬ್ರಿಗೆ ತೋರಿಸ್ತೇನ್ರಿ. ಅಟ್ರು ಹಿಂಗ ಕೂಡಿ ಕೇಳಿರ್ನ ಅಟ್ಟುನು ಹೆಂಗ್ ತೋರಿಸ್ಲ್ರಿ? ಇರಾಮ ಒಬ್ಬ ಅದನ್ರಿ, ಯಾಡ ಕೈ ಅದಾವ್ರಿ ನನಗ. ಒಬ್ಬೊಬ್ರಿಗೆ ತೋರಿಸ್ತೇನ್ರಿ, ಒಬ್ಬೊಬ್ರ ನೋಡ್ರಿ.
ಹ್ಞೂ ಹ್ಞೂ ಆತಪ್ಪ, ತೋರ್ಸು. ತೆಗಿ ಹಂಗಾರ, ಲಗು ಲಗು ತೆಗಿ ನೋಡು ಏನೇನದಾವ ಅಂತೇಳಿ. ಜಗ್ಗದಾವಂತ ತಮ್ಮ, ಇದ್ರ ತೆಗಿ ಒಂದೆರಡು.
ಹಾ ಬರ್ರಿ ಅಕ್ಕಾರ, ಎಲ್ಲಾ ಅದಾವ್ ಬರ್ರಿ, ತೋರಿಸ್ತೇನಂತ. ಹಾ ಅಕ್ಕಾರ, ಇದ್ ನೋಡ್ರಿ, ದೊಡ್ಡದೈತ್ರಿ, ಬಾಂಡೆ ಹಾಕು ಬಿಟ್ರಿ. ನೀವು ಬಾಂಡೆನೂ ಹಾಕ್ಬೋದು, ಇಲ್ಲ ಹೊಲದಾಗ ಕೈಪಲ್ಯ ಹರಿದಿದ್ರ ಅದಕ್ಕೂ ಬರ್ತತ್ ನೋಡ್ರಿ ಅಕ್ಕಾರ. ಬಾರಿ ಗಟ್ಟಿ ಮುಟ್ಟಿ ಚಲೋ ಕ್ವಾಲಿಟಿ ಐತ್ರಿ ನೋಡ್ರಿ ಅಕ್ಕಾರ ಇದನ್ ಬುಟ್ಟಿ.
ಹಾ ದೊಡ್ಡದೈತಿ, ಅಷ್ಟೊಂದು ಗಟ್ಟಿ ಇಲ್ಲ ತಮ್ಮ ಇದು. ಹಾ ಒಡಿತೈತನ ಮ್ಯಾಲ ಹತ್ತಿರೋದು.
ಅಕ್ಕಾರ, ನೀವು ಬಾಂಡೆ ಹಾಕಾಕ್ ಬುಟ್ಟಿ ತಗೊಳಕತ್ತೀರೋ ಏನ್ ಮ್ಯಾಲ್ ಹತ್ತಿ ನಿಂದ್ರಾಕ್ ತಗೊಳಕತ್ತೀರೋ? ಹೆಂಗ್ ಮಾತಾಡ್ತೀರಿ ಅಕ್ಕಾರ? ಮತ್ ಮ್ಯಾಲ್ ಹತ್ತಿ ಮನುಷ್ಯ ನಿಂತ್ರ ಒಡಿದ್ ಬಿಟ್ಟಿತನ್ರಿ ಬುಟ್ಟಿ? ಒಡಿತೈತ್ರಿ. ಮತ್ತ ಹಂಗ ಚಂದಾಗಿ ಉಪಯೋಗಿಸಿದ್ರ ಬಾಳ ದಿನ ಬರ್ತೈತ್ರಿ ಅಕ್ಕಾರ.
ಜಗ್ ತೋರ್ಸಯಪ್ಪ, ನೀ ಬುಟ್ಟಿ ತೋರ್ಸ್ಕೊಂತ ನಿಂತೆಲ್ಲ, ಆಮೇಲೆ ತೋರ್ಸ್ಕೊಂತ ದೊಡ್ಡ ದೊಡ್ಡ ಒಂದಿಟ್ಟು ಜಗ್ ತೋರ್ಸು. ನಂದು ಅರ್ಜೆಂಟ್ ಕೆಲಸ ಐತೆ, ಒಂದಿಟ್ಟು ಹೋಗ್ಬೇಕು ನಾನು. ಬಕೆಟ್ ತೋರ್ಸಯಪ್ಪ, ಆಗಲಿಂದ ಕೇಳಾಕತ್ತೇನ್, ಬಕೆಟ್ ತೋರ್ಸ್ ಬಕೆಟ್ ತೋರ್ಸ್ ಅಂತೇಳಿ. ಎಲ್ಲೆಲ್ಲಿ ತೆಗಿಯವಲ್ಲ ನೀನು? ತೆಗಿ ಲಗು ಲಗು ಬಕೆಟ್.
ಹ್ಞೂ ರೀ ಅಕ್ಕಾರ, ತೋರಿಸ್ತೇನ್ ತಡ್ರಿ, ಒಂದೊಂದರ ತೋರಿಸ್ತಾನಿ, ತೋರ್ಸೇ ಬಿಡ್ತೇನ್ರಿ ಈಗೆಲ್ಲಾನು. ಹಾ ಇದ್ ನೋಡ್ರಿ ಜಗ್ ತಗೋರಿ ಅಕ್ಕಾರ. ಜಗ್ ಬೇಕಂದ್ರಲ್ರಿ, ನೋಡ್ರಿ ಇಂಥ ಕ್ವಾಲಿಟಿ ಅದಾವ ನೋಡ್ರಿ.
ತತಾರ ಎಲ್ಲವ ಇಲ್ಲಿ ಬುಟ್ಟಿ ನೋಡೋಣ, ಅದನ್ನ ಬಾಂಡೆ ಹಾಕುದು. ಹಾ ಚಲೋ ಐತಾಳ, ಅದ್ರಾಗ ಬಾಂಡೆ ಹಾಕಾಕ್ ನಡೀತೈತಿ.
ಅಕ್ಕಾರ ಇದ್ ನೋಡ್ರಿ ಬಾಸ್ಕೆಟ್ ರೀ, ಹೊಸ ನಮನಿ ಬಂದತ್ರಿ ಇದ. ಅರ್ಬಿ ಹಾಕಾಕದು ರೀ. ನಾನು ತರ್ತಿದ್ದಿಲ್ರಿ ಇಟ್ಟು ದಿನ, ನೀವು ಯಾರು ತಗೊಂಡಿಲ್ರಿ ಇಂಥವದು. ಈ ಸತ ತಂದನ್ ನೋಡ್ರಿ, ಚಲೋ ಅದಾವ ನೋಡ್ರಿ ಇವು ಬಾಸ್ಕೆಟ್ಗಳು, ಅರ್ಬಿ ಹಾಕಾಕ ಬಾರಿ ಚಲೋ ಅಕ್ಕವ್ರಿ. ಮುಚ್ಚುಳುನು ಐತ್ರಿ ಅದಕ್ಕ. ನೀವು ಮಡಿ ಅರ್ಬಿನೂ ಇಡ್ಬೋದ್ರಿ, ಇಲ್ಲ ಮೈಲ್ಗೆ ಅರ್ಬಿನೂ ಇಡ್ಬೋದ್ರಿ. ಮತ್ತ ಹಂಗ ಬ್ಯಾಡಪ್ಪ ಅಂದ್ರ ಬ್ಯಾರೆ ಏನಾರ ಇದನ್ನದು ಹಾಕಿ ಇಡ್ಬೋದ್ರಿ. ಬ್ಯಾರೆ ಸಾಮಾನ್ಗಳು ಏನಾರ ಹಾಕಿ ಬಾಯಿ ಮುಚ್ಚಿ ಇಟ್ಬಿಡ್ಬೋದ್ರಿ. ಬಾರಿ ಚಲೋ ಐತ್ ನೋಡ್ರಿ, ಚಲೋ ಕ್ವಾಲಿಟಿ ತಂದನ್ರಿ ಅಕ್ಕಾರ ನೋಡ್ರಿ.
ಹಾ ಹೌದಲ್ಲ, ಮುಚ್ಚುಳುನು ಐತಿ, ಚಲೋ ಐತಿ ನೋಡು. ಏನ್ ಬೇಕಾದ ಮುಚ್ಚಿ ತೆಗೆದಿಟ್ಟು ಬಿಡ್ಬೋದು, ಬಾಯಿ ತೆಗಿದುಲ್ಲ ಬೆಕ್ಕದು. ಹೌದ್ ನೋಡ ಜಯಕ್ಕ, ಚಲೋ ಐತ್ ನೋಡು. ನನಗ ತತ್ತಿ ಅದು ತೆಗೆದಿಡಾಕ ಚಲೋ ಆಕತ್ತಲ್ಲ, ಚಲೋ ಐತಿ, ಬಾಯಿ ಮುಚ್ಚಿ ಇಟ್ಟು ಬಿಡ್ಬೋದ್ವಾ. ತತ್ತಿ ಹೊರಗಿಟ್ರ ಹುಡುಗರ ಚಲತಾವು, ಇಲ್ಲ ಬೆಕ್ಕರ ಬಂದು ಕೆಳಗ್ ಚಲ್ತತಿ, ಒಟ್ಟ ಏನಾರ ಹಾಗೆ ಒಡೆದ ಬಿಡ್ತಾವ ತತ್ತಿ. ಇಂತ ತಗೊಂಡ್ರೊಂದು ತೆಗೆದಿಡ್ಬೋದಲ್ಲ ಇದ್ರಾಗ. ಹ್ಞೂ ರತ್ನವ, ಚಲೋ ಐತಲ್ಲ ಇದ? ಹಾ, ಬಾಯಿ ಮುಚ್ಚಳ ಐತಲ್ಲ, ಏನಾರ ತೆಗೆದಿಡ್ಬೋದು, ಚಲೋ ಐತಿ. ಎಷ್ಟಪ್ಪ ತಮ್ಮ ರೊಕ್ಕಿದಕ್ಕ?
ಅಕ್ಕಾರ, ಅದಕ್ಕ 400 ರೂಪಾಯಿ ರೀ.
400? ಏನಪ್ಪ ನೀನು, ಅಲ್ಲ ಸ್ಟೀಲಿನೂ ಹೇಳ್ದಂಗ ಹೇಳಕತ್ತಿಯಲ್ ರೊಕ್ಕ, ಪ್ಲಾಸ್ಟಿಕ್ ಇಂದಿದು, ಇದಕ್ 400 ರೂಪಾಯ? ಹೋಗಯಪ್ಪ, ರಗಡ್ ಮಂದಿ ಬರ್ತಾರ ಇತ್ತಾಗ ಮಾರಾಕಿಂತಾವು. 100 ರೂಪಾಯಿ ಕೊಟ್ಟು ಹೋಕಾರು, ನೀ ನೋಡಿರ 400 ಹೇಳಕತ್ತಿಯಲ್ಲ, ನಾಲ್ಕು ಪಟ್ಟು ಹೆಚ್ಚಿಗೆ. ಹೋಗ, ದುಬಾರಿ ಆತ್ ಬಿಡಪ್ಪ ನಿಂದ ರೇಟ್. ಹ್ಞೂ, ನಾನು ಅದ್ನ ಅಂತಾನಿ, 400 ರೂಪಾಯಿ ಅಂತ. 100 ರೂಪಾಯಿ ಲಾಸ್ಟ್ ರೂಪಾಯಿ ಇದಕ್ಕೆ.
ಅಕ್ಕಾರ, ಏನ್ರಿ ಅಕ್ಕಾರ, 400 ರೂಪಾಯಿ ಹೇಳಿದ್ದನ್ನ 100 ರೂಪಾಯಿ ಕೇಳ್ತಿರಲ್ರಿ ನೀವು. ಬಾಳ ಇದನ್ ಕೇಳ್ತೀರಿ ಬಿಡ್ರಿ ನೀವು, ಸವಿ ಬಾಳ್ ಕೇಳ್ತೀರಿ. ಇಲ್ರಿ, 400 ರೂಪಾಯಿ ಇದಕ್ಕ. ಕ್ವಾಲಿಟಿ ಎಲ್ಲ ನೋಡ್ರಿ, ಚಲೋ ಅದೈತದ.
ಅಯ್ಯ ನೋಡೇ ತಗೋಯಪ್ಪ, ನಾವು ನೋಡೇ ಹೇಳಾಕತ್ತೇವೆ ನಾವು. ಎಲ್ಲಾರು ತರವು ಇಂತಾವ. ಮೊನ್ನೆರ ತಗೊಂಡಾರ ನಮ್ಮ ಓಣ್ಯಾಗ 100 ರೂಪಾಯಿ ಕೊಟ್ಟು. ಅಷ್ಟಪ್ಪ ಇದಕ್ಕೆ 100 ರೂಪಾಯಿ, ಹೆಚ್ಚಿಗೆ ಇಲ್ಲ. ಹೌದಪ್ಪ, ಅದಕ್ಕಷ್ಟ 100 ರೂಪಾಯಿ. ನೀನ 100 ರೂಪಾಯಿ ಕೊಟ್ರೆ ಅಟ್ರು ಒಂದೊಂದು ತಗೋತೆ ನೋಡು. ನಾವೊಂದು ತಗೋತಾನಿ, ಮತ್ತೆ ಯಾರು ತಗೋತೀರಿ ನೋಡು. 100 ರೂಪಾಯಿ ಮಾಡುನಲ್ಲ ರೇಟ್. ಹಾ, 100 ರೂಪಾಯಿ, 100 ರೂಪಾಯಿ ಮಾಡ್ರೆ ನಾವೊಂದು ತಗೋತೀನಿ. ನಂಗೇನ್ ಬೇಡವಾ, ನಮ್ಮ ಮನ್ಯಾಗ ಐತಂತ ಅದೊಂದು ಬಾಯಿ ಒಂದಷ್ಟ ಇಲ್ಲ, ಆದ್ರೆ ಬಾಸ್ಕೆಟ್ ಇಂತಾದ ಐತಿ. ನಂಗೇನ್ ಬೇಡ, ನೀವು ತಗೋರಿ ಉಳ್ದಾರ. ನಾನು ಒಂದ್ ತಗೋಬೇಕಿತ್ತು, ನಮ್ಮ ಮನ್ಯಾಗ ಏನ್ ಇಂತಾದಿಲ್ಲ, ಅರ್ಬಿ ಹಾಕಾಕದು ಚಲೋ ಆಕ್ಕತಿ, ತಗೋಬೇಕಿತ್ತು. ಆದ್ರ ರೊಕ್ಕ ಒಂದಿಲ್ಲ ಈಗ. 100 ರೂಪಾಯಿ ಅಂದ್ರ ಕಲ್ಲವ ಇಸ್ಕೊಂಡಾಳ ಮನ್ನಿ, ಆಕೆ ಕೊಟ್ರ ತಗೋತಾನಿ. ಕಲ್ಲವ ಐತನ 100 ರೂಪಾಯಿ? ಮೊನ್ನೆ ಇಸ್ಕೊಂಡಿದ್ದೆಲ್ಲ, ಕೊಡ್ತಾನಂದಿದ್ದಿ. ಕೊಡ್ತಿದ್ದಿ ಬಿಡು ಪಾಪ. ಆದ್ರ ನನ್ನಂತೆ ಈಗ ರೊಕ್ಕಿಲ್ವಾ. ಇದು ನನ್ನ ಬಾಸ್ಕೆಟ್ ತಗೋಬೇಕಂತ ಮಾಡೀನಿ, ಐತನ? ಊರ್ ಬಿಡಾಡಿ, ಅಟ್ರ ಮುಂದೆ ಹೇಳ್ಬೇಕಾ 100 ರೂಪಾಯಿ ಇಸ್ಕೊಂಡಿದ್ದನ? ಹಾ ಕಿನಿಕಿನ. ಹಾ ಇಲ್ಲ ಜಯಕ್ಕ, ಈಗ ಇಲ್ವಾ ನನ್ನ ಕಡೆ. ಸಂಜೆ ಮುಂದೆ ಕೊಡ್ತೇನೆ ತಗೋ, ಈಗ ಬೇಕಂದ್ರ ಇಲ್ವಾ ನನ್ನ ಕಡೆ. ಹೌದನ? ಆತು ಬಿಡು, ಕೊಡುವಂತೆ. ಯಾರ್ಯಾರು ತಗೋತೀರಿ ನೋಡುವ, ನನಗೆ ಬ್ಯಾಡಿದ ಬಾಸ್ಕೆಟ್. ನಾ ತಗೋತಂತ, ಕೊಡ್ತೀಯನ 100 ರೂಪಾಯಿಕ? ಹಾ, ನಂಗೂ ಒಂದ್ ಕೊಡ್ ಸೇಮ್ ಇಂತಾದ, ನಾನು ತಗೋತಾನಂತ. 100 ರೂಪಾಯಿ ಕೊಟ್ರ ತಗೋತಾನ ನೋಡು. ಕೊಡ್ತೀಯನ್ಪ 100 ರೂಪಾಯಿಗೆ ಹೆಂಗ?
100 ರೂಪಾಯಿ ಅಂದ್ರ ಬಾಳ ಕಡಿಮೆ ಆಕತ್ರಿ ಅಕ್ಕಾರ. ಆತ್ ತಗೋರಿ, 100 ರೂಪಾಯಿ ಕೊಡ್ತಾನಿ, ತಗೋರಿ ಅಕ್ಕಾರ.
ಹ್ಞೂ ಆತ್ ತಗೋ, ಇಂತಾದ ಕೊಡಂಗಾರ ನನಗೆ ಇನ್ನೊಂದು.
ತಗೋರಿ ಅಕ್ಕಾರ.
ಅಯ್ಯಯ್ಯ, ಇಂತಾದ ಅಂದ್ರೆ ಇದ ಬಣ್ಣದಲ್ಲೇಪ, ಬ್ಯಾರೆ ಬಣ್ಣದಿದ್ರು ನೋಡು. ಬ್ಯಾರೆ ಕೆಂಪು, ಹಸುರು, ಗುಲಾಬಿ ಅಂತ ಬಣ್ಣದ್ದು ಇಲ್ಲನ?
ಅಯ್ಯೋ ಇಲ್ರಿ ಅಕ್ಕಾರ, ಇವ್ ಯಾಡ ಉಳ್ದವ್ರಿ. ಹಿಂದಿನ ಊರಾಗ ನಿಮ್ ಬಾಜು ಊರೈತಲ್ರಿ, ಅಲ್ಲಿ ಎಲ್ಲಾರು ತಗೊಂಡ್ಬಿಟ್ರಿ. ಇದ್ದು ರೀ, ಕೆಂಪ್ ಇತ್ರಿ, ಗುಲಾಬಿ ಇತ್ರಿ, ಹಸಿರ್ ಇತ್ರಿ, ಕರೇದಿತ್ರಿ, ಎಲ್ಲಾ ಇದ್ದು ರೀ ಬನ್ನದ್ದು. ಆದ್ರ ತಗೊಂಡ್ಬಿಟ್ರಿ ಎಲ್ಲಾರು. ಇವ್ ಯಾಡ ಉಳ್ದಾವ ನೋಡ್ರಿ ಅಕ್ಕಾರ, ಕಡಿ ಪೀಸ್ ರೀ ಇವು. ಇದು ಒಂದ ಐತ್ ನೋಡ್ರಿ.
ಅಯ್ಯಯ್ಯ, ಬ್ಯಾರೆ ಇದ್ದಿದ್ರು ಚಲೋ ಆಕಿತ್ತಪ್ಪ. ಇಬ್ರದು ಅದ್ಲಿ ಬದ್ಲಿ ಆದ್ರೆ ಏನ್ ಮಾಡುದು, ಯಾಕೆ ಹೋದಲ್ಲಿ ಮಾಡಲ್ಲಿ. ಇರುವಲ್ದು ಕೊಡು, ಮತ್ತಿದ ಬಣ್ಣದ ಐತಂತಿ, ಇರ್ಲಿ ಕೊಡು. ಬಕೆಟ್ ತೆಗಿಯಪ್ಪ, ನಾಗಳಿಂದ ಹೇಳಾಕತ್ತನಿ, ಏನ್ ಬಕೆಟ ತೆಗಿವಲ್ಲಿ ನೀನು? ತೆಗಿಯಪ್ಪ, ಬಡ ಬಡ ಬಕೆಟ್ಗಳು ತೋರಿಸಿ, ಎಂತೆಂತವದವು.
ಹಾ, ಆತಡ್ರಿ ಅಕ್ಕಾರ, ತೋರಿಸ್ತೀನಿ.
ಯಪ್ಪ, ಬಕೆಟ್ ಆಮೇಲೆ ತೋರಿಸಂತೆ, ಈ ಜಗ್ ಹೆಂಗ್ ಹೇಳಿ ನೀನು. ಇಂಥವ್ ಇನ್ನೊಂದೆರಡು ಅದಾವನ, ತೆಗಿ ನೋಡುನು, ಯಾವ ಬಣ್ಣದ್ದು ಅದಾವು. ಈ ಬಣ್ಣ ಇದು ಹೊಲಸ್ ಭಾಳ ಆಕತಿ. ಕೆಂಪು ಇವು ನೀಲಿ ಅಂತಾವಿಲ್ಲನ? ಅಂತಾವಿದ್ರ ತೆಗಿಯಪ್ಪ.
ಹಾ ರೀ ಅಕ್ಕಾರ, ತೋರಿಸ್ತಂತ ತಡ್ರಿ ಅಕ್ಕಾರ. ಆಗಲೇ ಯಾರ ಕೊಡಾ ಕೇಳಿದ್ರಲ್ರಿ, ಕೊಡದ ನೋಡ್ರಿ, ದಪ್ಪಗಟ್ಟ ಅದಾವ್ರಿ ಕೊಡ, ಬಾರಿ ಚಲೋ ಕ್ವಾಲಿಟಿ ತಂದನ್ರಿ ಕೊಡ.
ನಾನೇ ಯಪ್ಪ ಕೇಳದಕ್ಕೆ, ತೊಂಬ ಇಲ್ಲ ನೋಡುನು.
ಹಾ, ಇಂತಾವದಾನ. ಇದಕ್ಕಿಂತ ಒಂದ್ ಸ್ವಲ್ಪ ದೊಡ್ಡ ಇಲ್ಲನ? ಇವು ನೀರ್ ಬಾ ಹಿಡ್ಸುದಿಲ್ಲಪ್ಪ, ಹೊತ್ಕೊಳಕ ಹಗುರ ಅಕ್ಕಾವ್ ಕರೆ. ಆದ್ರ ಎಟ್ಟಂತ ತರುದಪ್ಪ ನೀರು? ಇಟಿಟ ಇಟಿಟ ಟ್ಯಾಂಕಿಗಿಂತ ತರ್ಬೇಕು ನಾವು ನೀರು. ಅದಕ್ಕೆ ಒಂದ್ ಸ್ವಲ್ಪ ದೊಡ್ಡ ಕೊಡ ಆದ್ರ ಚಲೋ ಆಕ್ಕತಿ. ಇದು ಚಲೋ ಐತಿ ಬಿಡು. ಏ ಚಲೋ ಐತ್ ನೋಡ ರತ್ನ. ಇಟ ತಲಿ ಮ್ಯಾಲ ಹೊತ್ಕೊಳಕ ಚಲೋ ಆಕತಿ. ತಲಿ ಮ್ಯಾಲ ಒಂದು ಬಗ್ಲಾಗ ಒಂದು ತರ್ತೇವಲ್ಲ ಎರಡ್ ಕೊಡ. ತಲಿ ಮ್ಯಾಗಿಂದು ದೊಡ್ಡದಾದ್ರ ಗಾಮ್ ಆಗುದಿಲ್ಲ, ಕೈ ಸೋತ್ ಬರ್ತತಿ. ಇಂತಾವಾದ್ರ ನಡಿತೈತ್ ನೋಡು, ಚಲೋ ಐತಿ ಕೊಡ. ಹಾ ಹೌದಾ ರತ್ನವ, ಸಣ್ಣದು ಇಟ ಚಲೋ ಐತ್ ನೋಡ್ ಕೊಡ, ಕೈಯಾಗ ಹಿಡ್ಕೊಂಡ್ ಬರಾಕು ನಡಿತೈತಿ, ಚಲೋ ಐತ್ ನೋಡು. ಇನ್ನೊಂದ್ ಎರಡು ತೆಗಿಯಪ್ಪ ಇಂತಾವ.
ಹಾ, ಇಲ್ಲೊಂದ್ ಐತ್ ನೋಡ್ರಿ ಅಕ್ಕಾರ, ಬಾರಿ ಕ್ವಾಲಿಟಿ ಐತ್ರಿ. ಮತ್ತ್ ಇದು ಗಟ್ಟು ಮುಟ್ಟು ಕೊಡಾರಿ ಅಂತ ಕೊಡ ಐತ್ ನೋಡ್ರಿ, ಇದ ತಗೋರಿ ಅಕ್ಕಾರ.
ಹಾ, ಇದು ಚಲೋ ಐತ್ ನೋಡ ರತ್ನವ, ಎದನ್ ತಗೋತಿ ನೋಡು. ನಾನು ತಗೋಬೇಕಿತ್ತು, ನಮ್ಮ ಮನ್ಯಾಗು ಎರಡ ಕೂಡ ಆಗ್ಬಿಟ್ಟಾವ ಇವ. ನೀರ್ ತುಂಬಿಸಿಟ್ವಾಕ ಸಾಲುದೇ ಇಲ್ಲ ನೀರು. ಎರಡ ಕೂಡ ತುಂಬಿಸಿಟ್ಕೊಳ್ಳುದ ಮತ್ತ ಖಾಲಿ ಆಗ್ಬಿಡ್ತಾವ. ಒಂದ್ ನಾಲ್ಕೈದು ಕೊಡ ಆದ್ರ ಚಲೋ ಆಕತಿ ನೀರಿಗೆ. ತಗೋಬೇಕಿತ್ತು ಕರೆ, ಆದ್ರ ರೊಕ್ಕ ಒಂದಿಲ್ವಾ ಈಗ. ಮನೆ ಕಲ್ಲೋ 100 ರೂಪಾಯಿ ಇಸ್ಕೊಂಡಾಳು ಆಕಿ. 100 ರೂಪಾಯಿ ಕೊಟ್ರ ಚಲೋ ಆಕತಿ, ತಗೋತೇನೆ ನಾನು ಕೂಡ. ಲಾಯ್ಕಿನ್ ಬಿಡಾಡಿನ ಎಲ್ಲಾರ ಮುಂದೆ ಹೇಳಬೇಕಾದನ, ಕಲ್ಲೋ 100 ರೂಪಾಯಿ ಇಸ್ಕೊಂಡಾಳ, 100 ರೂಪಾಯಿ ಇಸ್ಕೊಂಡ ಅಂತೇಳಿ ಎರಡನೇ ಸತ ನೋಡಿದ. ಅದು ಬ್ಯಾಡ್ ತಡಿವಾ ಜಯಕ, ಅದು ಬಾಳ ಸಣ್ಣದಕತಿ. ಇದ ಒಂದಿಟ್ಟು ಅಗದಿ ಇದು ಇದ್ದಂಗ ಐತಿ, ಚಲೋ ಐತಿ. ಇದನ್ನ ತಗೋತನ್ ತಗೋ ನಾನು. ತತಾರ ಜಯಕ, ನೋಡು ಅದನ್ ಕೊಡ. ಸಣ್ಣದೈತ್ ಬಿಡ ಇದ್ ಕೊಡ, ದೊಡ್ಡ ಆದ್ರೆ ನಡಿತೈತೆ. ಈ ಸಣ್ಣದ್ರ ಎಟ್ಟಂತ ಹೊರದೇವ ಟ್ಯಾಂಕಿಂದ ಸಣ್ಣದಕತ್ತಿದ. ಯಪ್ಪ ಜಗ್ಗ ತೆಗಿಯ ನೋಡ್ತಾನೆ ಇನ್ನೊಂದೆರಡು. ನೀ ಏನ್ ಒಂದ್ ಕೈಯಾಗ ಕೊಟ್ಟ ನಿಂದ್ರಿಸಿದಲ್ಲ ನನ್ನ, ಬರೇ ಅವನ್ನ ತೆಗ್ಯಾಕತ್ತಿಪ್ಪ. ಅದ ಆ ಬುಟ್ಟಿ ತೋರ್ಸಿನಿ, ಅದನ್ನ ತೋರ್ಸಿನಿ, ಇದನ್ನ ತೋರ್ಸಿನಿ ಅಂತೇಳಿ ಜಗ್ ಜಗ್ ಅಂತ ಆಗಳಿಂದ ಅನ್ನಕತ್ತೇನೆ ನಾನು. ಎಲ್ಲೆಲ್ಲಿ ತೆಗಿವಲ್ಪ ನೀನು? ತೆಗಿಯಪ್ಪ, ತೋರಿಸ್ತೀಯವಲ್ಲೇ ನೀನು?
ಹ್ಞೂ ರೀ ಅಕ್ಕಾರ, ತೋರಿಸ್ತಂತಡ್ರಿ, ತೆಗಿತೀನಿ.
ಕಸ ತುಂಬ ಮರ ತೋರ್ಸಪ್ಪ, ಆಗಳಿಂದ ಆತ್ ನಾ ನಿಂತ. ಆಕಿ ಬರೋಕ್ಕಿಂತ ಮೊದ್ಲ ಬಂದೆ ನಾನು. ಎಲ್ಲೆಲ್ಲಿ ತೆಗಿವಲ್ಪ, ತಗದು ತೋರಿಸೊಂದಿಟ್ಟ ನೋಡುನು ಎಂತಾವದಾವು. ತಮ್ಮ, ಈ ಬುಟ್ಟಿದ ರೇಟ್ ಏನಿದ್ರದ್ದು?
ಯಾವ್ದ್ರಿ ಅಕ್ಕಾರ? ಆದ್ರಿ ಬಾಂಡೇದ್ ಬಿಟ್ಟಿರಿ ಅಕ್ಕಾರ, 300 ರೂಪಾಯಿ ನೋಡ್ರಿ. 300 ರೂಪಾಯಿ ಕೊಟ್ಟು ತಗೊಂಡಾರಿ. ಅದ್ರಾಗ ಏನ್ ಹೆಚ್ಚು ಕಡಿಮೆ ಇಲ್ಲ ಇಲ್ರಿ, ನಾನು ಬರೋಬ್ಬರಿ ರೇಟ್ ಹೇಳೇನ್ರಿ. 300 ರೂಪಾಯಿ ನೋಡ್ರಿ ಅದಕ್ಕೆ.
ಏನು 300 ರೂಪಾಯಿನಾ? ಅಯ್ಯಯ್ಯಪ್ಪ, ನೀ ಏನು ಸ್ಟೀಲಿಂದ ಹೇಳ್ದಂಗೆ ಹೇಳಾಕತ್ತಿಯಲ್ಲ, ಪ್ಲಾಸ್ಟಿಕ್ ಬುಟ್ಟಿಗೆ 300 ರೂಪಾಯಿ ಹೇಳ್ತಿಯಲ್ಲ. ಹಂಗ ಯಪ್ಪ, ಎಷ್ಟು ತುಟ್ಟಿ ಹೇಳಾಕತ್ತೀನಿ ಸಾಮಾನುಗಳು? ಅಲ್ಲ ತಗೊಂಡ ತಗೋತಾರ ಓನ್ಯಾಗ ಹಂಗ. ನೀ ಏನ 300 400 ಅನ್ಕೊಂತ ಕೇಳಿದ್ದಕ್ಕೆಲ್ಲ 300 400 ಅಂತ ಹೇಳ್ತೀಯಲ್ಲಪ್ಪ.
ಅಕ್ಕಾರ, ನಾ ಏನ್ ಭಾಳ ತುಟ್ಟಿ ಹೇಳಾಕತ್ತಿಲ್ರಿ, ಅದ್ರದ್ದು ರೇಟ್ ಕರೆಕ್ಟ್ ಐತ್ರಿ 300 ರೂಪಾಯಿ. ಹೆಚ್ಚು ಹೇಳೇ ಇಲ್ರಿ ನಾನು, ಕಡಿಮೆನೂ ಹೇಳುದಿಲ್ಲ ಹೆಚ್ಚುನೂ ಹೇಳುದಿಲ್ಲ. 300 ರೂಪಾಯಿ ರೀ ಅದಕ್ಕೆ. ಕೇಳ್ರಿ ಬೇಕಂದ್ರ ನೀವು ತಗೊಂಡಾರನ್ರಿ, 300 ರೂಪಾಯಿ ಕೊಟ್ಟ ತಗೊಂಡಾರ್ರಿ. ದೊಡ್ಡದೈತ್ರಿ ಅಕ್ಕಾರ ಅದ್ ಬುಟ್ಟಿ.
ಹಾಗಯಪ್ಪ, ನೀ ಏನು 300 ಹೇಳ್ತಿ ಇಟ್ಟು ಬುಟ್ಟಿಗೆ? ಆಹಾ, 300 ರೂಪಾಯಿ ಅದು ಏನಿಲ್ಲ, 120 ರೂಪಾಯಿ ಕೊಡ್ತಾನೆ ನೋಡು, ಕೊಡ್ತೀಯನ?
ಅಕ್ಕಾರ ಏನ್ರಿ ನೀವು, ನಾ ಹೇಳಿದ್ದೆಟ್ಟು ನೀವು ಕೇಳಾಕತ್ತಿದ್ದೆಟ್ಟು, ಅರ್ಧಕ್ಕರ್ಧಾನು ಕೇಳುವಲ್ರಿ ನೀವು. 120 ರೂಪಾಯಿ ಅಂತ್ರಿ, ಬರ್ದುಲ್ರಿ ಅಕ್ಕಾರ. 300 ರೂಪಾಯಿ ಲಾಸ್ಟ್ ರೀ ಅದಕ್ಕೆ. ಅದ್ರ ಕೇಳೋಕ್ ಕೊಡ್ದುಲ್ರಿ ನಾನು. ಯಾಕಂದ್ರ ಅದ್ರದ್ದು ರೇಟ್ ಎಷ್ಟೈತಲ್ಲ ಅಷ್ಟೇ ಹೇಳೇನ್ರಿ ನಾನು, ಹೆಚ್ಚುನು ಹೇಳಿಲ್ಲ ಕಡಿಮೆನೂ ಹೇಳಿಲ್ಲ. 300 ರೂಪಾಯಿನ ರೀ ಅಕ್ಕಾರ ಅದಕ್ಕೆ ಲಾಸ್ಟ್.
ಆತ್ ತಗೋಪ, 150 ರೂಪಾಯಿ ಲಾಸ್ಟ್ ನೋಡು, ಕೊಡ್ತೀಯನ?
ಇಲ್ರಿ ಅಕ್ಕಾರ, ಬರುದಿಲ್ರಿ. 300 ರೂಪಾಯಿ ರೀ ಅದಕ್ಕೆ, 1 ರೂಪಾಯಿ ಕಡಿಮೆ ಇಲ್ರಿ.
ಬ್ಯಾಡ್ ತಗೋರಪ್ಪ ಹಂಗಾರ. ನೀ ಏನು 1 ರೂಪಾಯಿ ಬಿಡುವಲ್ಲಿ, ಒಂದ ರೇಟ್ ಹಿಡ್ಕೊಂಡು ಅಷ್ಟ ಅಂತಂದ್ರ ಎಲ್ಲಿ ತಗೋಬೇಕಪ್ಪ? ಹಳ್ಳ್ಯಾಗ ಹಂಗೆಲ್ಲ ನಡೀದಿಲ್ಲ. ಹಂಗೆ ಬ್ಯಾಡ್ ತಗೋರಪ್ಪ ಈ ಬುಟ್ಟಿ ನಮಗೆ.
ಬ್ಯಾಡ ಅಂದ್ರ ಬ್ಯಾಡ್ರಿ ಅಕ್ಕಾರ, ಯಾಕಂದ್ರ ಬಿಡುದ್ರಾಗ ಬಿಟ್ಟ ಕೊಡ್ತೇನ್ರಿ ನಾನು. ಈಗ ಅಕ್ಕಾರ 100 ರೂಪಾಯಿ ಅಂದ್ರಿ ಬಾಸ್ಕೆಟಿಗೆ, ಆ ತಗೋರಿ ಅಂತೇಳಿ ಕೊಟ್ಟನ್ರಿ. ಅದ್ರ ಬುಟ್ಟಿ ಬರುದಿಲ್ರಿ ಅಕ್ಕಾರ, 300 ರೂಪಾಯಿ ರೀ ಅದು. ನೀವು 100 120 ಕೇಳಿದ್ರ ಬರುದಿಲ್ರಿ, 300 ರೂಪಾಯಿನ ರೀ ಅಕ್ಕಾರ ಅದಕ್ಕೆ.
ಬ್ಯಾಡ್ ತಗೋರಪ್ಪ ನಮಗೆ 300 ರೂಪಾಯಿ ಅಂದ್ರೆ. ಈ ಬುಟ್ಟಿ 300 ರೂಪಾಯಿ ಹೇಳಾಕತ್ತಿ ನೀನು? ಹಾಗ ಯಪ್ಪ, 300 ರೂಪಾಯಿನ ನೀ ಏನು 1 ರೂಪಾಯಿ ಬಿಡ್ಲಂಗ ಒಂದ ರೇಟ್ ಅಂತ ಹಿಡ್ಕೊಂಡು ನಿಂತ್ರ ಅದು ಹೆಂಗೆ ತಗೋಬೇಕು ನಾವು? ಆಕಿ ಕೇಳಿದಲ್ಲ 120 ರೂಪಾಯಿ, ಅಟ್ಟು ಕೊಡ್ತಿದ್ರ ಕೊಡು.
ಅಲ್ಲಲ್ಲ, 150 ರೂಪಾಯಿ ಕೇಳಿಳಲ್ಲ ಆಕೆ. ಅಟ್ ಕೊಡು, ತಗೋತಾಳಕಿನು. ನಾನು ಒಂದು ತಗೋಬೇಕಿತ್ತು, ಬೇಕಾಗಿತ್ತು ಮನಿಗೆ. ರೊಕ್ಕ ಒಂದಿಲ್ಲ. ಕಲ್ಲವ ಇಸ್ಕೊಂಡಿದ್ 100 ರೂಪಾಯಿ ಕೊಟ್ರೆ ತಗೋತಿದ್ನಿ. ಊರ್ ಬಿಡಾಡಿ ಎಷ್ಟು ಸತ ಅಂತಾಳ 100 ರೂಪಾಯಿ ಇಸ್ಕೊಂಡಾಳ ಇಸ್ಕೊಂಡಾಳ ಅಂತೇಳಿ. ಮೂರನೇ ಸತ ನೋಡಿದ. ಆ 100 ರೂಪಾಯಿ ಕೆಟ್ಟ ಸಾಮಾನ್ ತಗೋತಿದ್ದಾಳಿಕಿ. ಊರ್ ಬಿಡಾಡಿ ಎಲ್ಲಾರ ಮುಂದೆ ಹೇಳಬೇಕಾದನ 100 ರೂಪಾಯಿ ಇಸ್ಕೊಂಡಾಳ ಕಲ್ಲವ ಇನ್ನ ಕೊಟ್ಟಿಲ್ಲ ಅಂತ ಹೇಳಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.